ಬಿಗ್ ಬಾಸ್ ಸೀಸನ್ 10ಕ್ಕೆ ಎಂಟ್ರಿ ಕೊಟ್ಟ ರಕ್ಷಕ್ ಬುಲೆಟ್ ದೊಡ್ಡಮನೆಯಲ್ಲಿ ಆರಂಭದಲ್ಲಿ ತುಸು ಹೆಚ್ಚಾಗಿಯೇ ಸದ್ದು ಮಾಡಿದ್ರು. ಅನೇಕ ಬಾರಿ ರಕ್ಷಕ್ ಪ್ರತಾಪ್ ಜೊತೆ ಜಗಳವಾಡಿದ್ರು. ಆದರೆ ಈ ರೀ ಎಂಟ್ರಿ ವೇಳೆ ರಕ್ಷಕ್ ನಡೆದುಕೊಂಡ ರೀತಿ ಸರಿ ಇರಲಿಲ್ಲ. ಬಿಗ್ ಬಾಸ್ ಮನೆಗೆ ಮತ್ತೆ ಬಂದ ರಕ್ಷಕ್ ಡ್ರೋನ್ ಪ್ರತಾಪ್ ಅವರನ್ನೇ ಟಾರ್ಗೆಟ್ ಮಾಡಿ ಮಾತಾಡಿದ್ರು. ರಾತ್ರಿ ಪ್ರತಾಪ್ ಬಳಿ ಹೋಗಿ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಇದನ್ನೆಲ್ಲ ನೋಡಿದ ಸುದೀಪ್ ಗರಂ ಆದ್ರು. ಡ್ರೋನ್ ಪ್ರತಾಪ್ ಬಳಿ ವಿಚಾರವಾಗಿ ಮಾಹಿತಿ ಪಡೆದ್ರು. ರಕ್ಷಕ್ ನಡೆದುಕೊಂಡ ರೀತಿ ಹಾಗೂ ಅವರ ಮಾತುಗಳನ್ನ ಸುದೀಪ್ ತೀವ್ರವಾಗಿ ಖಂಡಿಸಿದ್ದಾರೆ. ಆ ಕಂಟೆಸ್ಟೆಂಟ್ ಹೆಸರೇನು? ರಕ್ಷಕ್ ಅಲ್ವಾ? ಬುಲೆಟ್ ಪ್ರಕಾಶ್ ಮಗ ತಾನೆ ಅಂತ ಮಾತು ಶುರು ಮಾಡಿದ ಸುದೀಪ್ ಅವರಿಗೆ ವಯಸ್ಸು ಎಷ್ಟಿರಬಹುದು? 11 ಅಥವಾ 12? ಓ, 22 ಅಂದ್ರು. ನಿಮ್ಮ ತಂದೆ ಬುಲೆಟ್ ಪ್ರಕಾಶ್ ಒಳ್ಳೆಯ ಹೆಸರು ಮಾಡಿದ ಕಲಾವಿದ. ಬುಲೆಟ್ ಪ್ರಕಾಶ್ ಮಗ ಅಂತ ಜನ ಸಮಾಜ ಗೌರವ ಕೊಡ್ತಿದೆ. ಅದನ್ನ ನೀವು ದುರುಪಯೋಗ ಪಡಿಸ್ಕೊಳ್ಬೇಡಿ ಅಂತ ಸುದೀಪ್ ವಾರ್ನಿಂಗ್ ಕೊಟ್ರು. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ ಬಳಿಕ ಸಂದರ್ಶನದಲ್ಲಿ ಏನ್ ಮಾತನಾಡ್ತಿದ್ದೀರಾ? ಬಿಗ್ ಬಾಸ್ ಬಗ್ಗೆ ಕೊಟ್ಟ ಹೇಳಿಕೆ ಎಲ್ಲವೂ ಗೊತ್ತಿದೆ. ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಕಿಚ್ಚ ಸುದೀಪ್ ರಕ್ಷಕ್ ಮಾತಿಗೆ ಬಿಗ್ ಬಾಸ್ ವೇದಿಕೆ ಮೇಲೆಯೇ ತಿರುಗೇಟು ನೀಡಿದ್ರು. ಇನ್ನು ರಕ್ಷಕ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ ಬಳಿಕ ಅನೇಕ ಸಂದರ್ಶನಗಳಲ್ಲಿ ನಾಲಿಗೆ ಹರಿಬಿಟ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸುದೀಪ್ ಬಗ್ಗೆ ಮಾತನಾಡಿದ ರಕ್ಷಕ್ ಕಿಚ್ಚನ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸುದೀಪ್ ಅವರನ್ನ ಎಲ್ಲ ದೇವರ ರೀತಿ ಕಾಣ್ತಾರೆ. ವಾರದ ಎಪಿಸೋಡ್ನಲ್ಲಿ ಸುದೀಪ್ ದೇವರಂತೆ, ನಾವೆಲ್ಲ ಭಕ್ತರು ಅಂತ ರಕ್ಷಕ್ ಹೇಳಿ ಟ್ರೋಲ್ ಆಗಿದ್ರು. ಕಿಚ್ಚನ ಬಗ್ಗೆ ಮಾತನಾಡಿದ ಬಚ್ಚ ಎಂದು ಅನೇಕರು ಟ್ರೋಲ್ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.